ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನಾನು ಹೇಳ್ತೇನೆ. ನಾನು ಹೇಳಿದ ಮಾತು ತಪ್ಪಿದ್ರಲ್ಲ, ನಾವು ಫುಲ್ ಕರಿ ಕರಿಯಾಗಿ ಉಂಟು. ಈ ವರ್ಷದ ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಕರಿ ಸಿಂಹ, ಕರಿ ಚಿರತೆ. ಪ್ರತಾಪ್ ವಿನ್ ಆಗಿಲ್ಲ ಅಂದ್ರೆ ಉಂಟಲ್ಲ, ಈ ನನ್ನ ಅರ್ಧ ಮೀಸೆ ಮತ್ತು ಅರ್ಧ ತಾಡಿ ತೆಗೆದು ನಾನು ಇದಕ್ಕೆ ರೇಲ್ ಹಾಕ್ತಾನೆ. ಇದು ಎಲ್ಲಿ ಬೇಕಾದ್ರೆ ನೀವು ಸೇವ್ ಮಾಡಿಕೊಳ್ಳಿ. ನಾನು ಹೇಳಿದ ಮಾತು ತಪ್ಪಿದ್ರೆ ಅಂದ್ರೆ ಕರ್ನಾಟಕದ ಜನತೆ ಗೊತ್ತುಂಟು ಪ್ರತಾಪ್ ಎಂತ ಆಟ ಆಡಿದ ಅಂತ. ಸಂಗೀತ ಸಹ ವಿನ್ ಆದ್ರೆ ಸಹ ಇದು ತೆಗೆದು ನಾನು ಹಾಕ್ತೇನೆ. ಪ್ರತಾಪ್ ವಿನ್ ಆಗೇ ಆಗ್ತಾನೆ. ನಾನು ಹೇಳಿದ ಮಾತು ಸುಳ್ಳಾದ್ರೆ ನೋಡಿ ಬೇಕಾದ್ರೆ 100%. ನೋಡಿ, ನಿಮಗೆ ನಾನು ಮತ್ತೊಂದು ಹೊಸ ಒಂದು ಚಾಲೆಂಜ್ ಆಗ್ತಾನೆ. ಗಡ್ಡ ಮತ್ತು ತಾಡಿ ಒಟ್ಟಿಗೆ ನಿಮಗೆ ಹೊಸ ಚಾಲೆಂಜ್ ಆಗ್ತಾನೆ. ಪ್ರತಾಪ್ ವಿನ್ ಆಗಿಲ್ಲ ಅಂದ್ರೆ ಹಸಿ ನಾಲ್ಕು ಹಸಿ ಹಸಿ ನಾಲ್ಕು ಮೆಣಸು ಕೂಡ ನಾನು ತಿಂತಾನೆ. ಯಾವುದರೊಟ್ಟಿಗೆ? ಈ ಗಡ್ಡ ತೆಗೆಯುವರೊಟ್ಟಿಗೆ ನಾನು ತಿಂತಾನೆ. ಈ ವರ್ಷದ ಸೀಸನ್ 10 ಬಿಗ್ ಬಾಸ್ನ ವಿನ್ನರ್ ಪ್ರತಾಪ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರತಾಪ್ ಆಗಿರುತ್ತದೆ. ಓಕೆ, ಇದು ನಾನು ಹೇಳ್ತಾ ಇರೋದು 100%. ಇವತ್ತು ರಾತ್ರಿ ನಿಮಗೆ ಗೊತ್ತಾಗ್ತದೆ ಯಾರು ವಿನ್ ಆಗುವುದು, ಯಾರು ಸೋಲುವುದು, ಈ ಟ್ರೋಫಿಯನ್ನು ಯಾರು ಮನೆಗೆ ತಗೊಂಡು ಹೋಗುದು ಅಂತ. ನಿಮಗೆ ಫುಲ್ಲು ಇವತ್ತು ಹ್ಯಾಪಿ ಪ್ರತಾಪ್ ವಿನ್. ಸ್ಟಾರ್ಟ್ ಮಾಡುವ, ಇನ್ನು ಮಾತಾಡಿ ಪ್ರಯೋಜನ ಇಲ್ಲ. ಓಕೆ ಅಲ್ಲ, ಹೇಗೆ ಹಿಡಿಯೋದು ಹೀಗೆವಾ? ಓ ಬೋ, ನೀವು ಹೇಳಿದ ಥರ ಉಂಟಲ್ಲ, ತೆಗೆದಾಗಿದೆ ನೋಡಿ ಯಾವ ಥರ ಕಾಣ್ತದೆ ಅಂತ. ಓಕೆ, ಕೊಟ್ಟ ಮಾತು ಯಾವತ್ತೂ ತಪ್ಪಿದವನಲ್ಲ ನಾನು. ನಾನು ನಗಾಡ್ತಾ ಇದ್ದೇನೆ, ನನಗೆ ಸತ್ಯವಾಗಿ ಬೇಜಾರುಂಟು, ಭಯಂಕರ ಬೇಜಾರುಂಟು. ನಾನು ಹೇಳಿದ್ದು ಆಗ್ಬೋದು ಎನಿಸಿದ್ದೆ, ಆಗಲಿಲ್ಲ. ಓಕೆ, ಫೋಟೋ ತೆಗಿಯೋ ನೋಡಿ. ಓಕೆವಾ? ಮತ್ತು ಬ್ಲೇಡ್ ಹಾಕಬೇಕಷ್ಟೇ. ಪ್ರತಾಪಿಗೋಸ್ಕರ, ಇದು ನಮ್ಮ ಕರ್ನಾಟಕದ ಜನಗೋಸ್ಕರ. Okay okay.
तुम मत खा भाई।
भाई, सही नहीं है, बिस्मिल्लाह।
मत खा भाई, सुन तो मेरा, फेंक ना यार, मत खा यार।
हम किसी का भी माफी नहीं देगा।
क्या है यार, पागल है तू? ऐसा कोई फैन होता है?
निकल रहा।
क्यों पागल हो गया तू यार?
आजकल बीमार भी चल रहा है।
बीमार भी है, डाइट पे भी आजकल तू है। मिर्ची खा के तो नुकसान हो जाएगा कुछ कुछ। और आज तो तू सुबह तो कुछ खाया भी नहीं ना। क्या यार, पागल हो गया तू?
मैं उन लोगों को चार बोला, ठीक है, हमारा आंख में एक और ज्यादा लाया। उफ।